ಈ ಮನೆಯ ಪರಿಸ್ಥಿತಿ ಮಾತ್ರ ಶೋಚನೀಯವಾಗಿತ್ತು. ಇದನ್ನೆಲ್ಲ ನೋಡಿದಂತಹ dharmasthala ದ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ಸದಸ್ಯರುಗಳು, ನಿರ್ದೇಶಕರು ಒಂದು ತೀರ್ಮಾನವನ್ನು ಕೈಗೊಂಡರು. ಈ ಮನೆಗೆ ಗಂಡಸು ಆಧಾರ ಇಲ್ಲ, ಆದರೆ ಈ ಮನೆಯ ಪರಿಸ್ಥಿತಿ ಮಾತ್ರ ಶೋಚನೀಯವಾಗಿತ್ತು. ಅದಕ್ಕಿಂತ ಜಾಸ್ತಿಯಾಗಿ ಈ ಮನೆಗೆ ಇಳಿಯೋದು ಅಂದರೆ ಅದೊಂದು ಕೂಡ ರಗಳೆ. ಯಾಕೆಂತಂದ್ರೆ ಅಷ್ಟರ ಮಟ್ಟಿಗೆ ಬಹಳ ಒಂದು ದುರ್ಗಮ ಹಾದಿ. ನಾನೀಗ ಹೋಗ್ತಾ ಇದ್ದೀನಿ, ಈ ಹಾದಿ ಈ ಹಾದಿಯಲ್ಲಿ ಸಾಕೊಂಡು ಹೋಗ್ತಾ ಇದ್ದೀವಿ. ಇದು dharmasthala ದ ಪುದುವೆಟ್ಟಿನಲ್ಲಿರುವ ಕುಸುಮಾವತಿಯವರ ಮನೆಗೆ ಹೋಗುವಂಥ ದಾರಿ. ನೋಡಿ ಯಾವ ರೀತಿಯಾಗಿ ಇದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀನಿ. ಹೀಗೆ ಸಾಗಬೇಕು. ಹೀಗೆ ಸಾಗಿದ ನಂತರ ಇಲ್ಲಿ ಕೆಳಭಾಗದಲ್ಲಿ ಅವರ ಮನೆ ಸಿಗ್ತದೆ. ಬಹಳ ಒಂದು ಕಷ್ಟ ಏನು ಅಂತಂದರೆ ಇಲ್ಲಿ ಸ್ವಲ್ಪ ಜಾರಿದ್ರೆ ಪ್ರಪಾತಕ್ಕೆ ಬೀಳುವಂತಹ ಪರಿಸ್ಥಿತಿ ಇಲ್ಲಿಂದ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಅವರ ಮನೆಗೆ ಹೋಗುವಂಥ ದಾರಿ ನೋಡಿ. ಇಲ್ಲಿಂದ ಹೀಗೆ ಕೆಳಗಿಳಿದು ಹೀಗೆ ಹೋಗಿ ನಿಧಾನ ಬರಬೇಕು ಸಂದೀಪು, ಹೀಗೆ ಕೆಳಗಿಳಿದು ಹೋಗಬೇಕು ನೋಡಿ. ಇದು ಅವರ ಕುಸುಮಾವತಿಯವರ ಮನೆಗೆ ಹೋಗುವಂಥ ದಾರಿ. ಹೀಗೆ ಅವರ ಮನೆಯ ಪರಿಸ್ಥಿತಿ ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತೀವಿ. ಅವರು dharmasthala ಕೃಷಿ ಪತ್ತಿನ ಸಹಕಾರಿ ಸಂಘದ ಒಂದು ಸದಸ್ಯರು. ಅವರ ಮನೆಯ ಪರಿಸ್ಥಿತಿಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಕುಸುಮಾವತಿಯವರ ಮನೆಯ ಮುಂಭಾಗದ ಸ್ಥಿತಿ. ಹೀಗೆ ಇರುವಂತಹ ಮನೆ ಅಂದರೆ ಅವರಿಗೆ ಮೂರು ಜನ ಹೆಣ್ಮಕ್ಳೇ ಇರೋದು. ಆದ್ದರಿಂದ ಇಲ್ಲಿ ಆ ಮನೆ ಎದುರು ಭಾಗಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಹೀಗೆ ಸಾಗಬೇಕು, ಇದೇ ರಸ್ತೆ. ಇನ್ನೊಂದು ಕಡೆ ಅವರಿಗೆ ಬರಲಿಕ್ಕೆ ಸಾಧ್ಯ, ಅಲ್ಲಿಂದಲೂ ಕೂಡ ಹೀಗೆ ನಡ್ಕೊಂಡೇ ಬರಬೇಕು. ಇಂಥ ಪರಿಸ್ಥಿತಿಯಲ್ಲಿ ಈ ಇಲ್ಲಿರ್ತಕ್ಕಂಥ ಮೂವರು ಜೀವನವನ್ನು ಮಾಡ್ತಾ ಇದ್ದಾರೆ. ಕುಸುಮಾವತಿ ಅವರು ಇಲ್ಲಿದ್ದಾರೆ. ನಮಸ್ತೆ, ಬನ್ನಿ. ಯಾರೆಲ್ಲ ಇರೋದು ಮನೆಯಲ್ಲಿ?
ನಾನು ಮತ್ತು ಮೂರು ಮಕ್ಕಳು.
ಮೂರು ಮಕ್ಕಳು. ಏನು ಮಾಡೋದು ಮಕ್ಕಳು?
ಹಾಂ, ಮಕ್ಕಳು ಓದ್ತಾ ಇದ್ದಾರೆ.
ಎಷ್ಟನೇ class?
First first year degree ಈ ಸಲ, ಇನ್ನೊಬ್ಬಳು ಫಸ್ಟ್ ಪಿ ಯು ಸಿ, ಇನ್ನೊಬ್ಬಳು ಏಳನೇ ಕ್ಲಾಸು.
ಹಾಂ ಹಾಂ ಏಳನೇ ಕ್ಲಾಸು.
ಹಾಂ,
ಹಸ್ಬೆಂಡ್ ಏನಾಗಿದೆ ಅವರಿಗೆ?
ಎಲ್ಲ ತೀರೋಗಿದ್ದಾರೆ. ಅವರು ಏನೋ ಸುಸೈಡ್ ಮಾಡಿಕೊಂಡದ್ದು.
ಎಷ್ಟು ವರ್ಷ ಹಿಂದೆ?
ಇವಳು ಸಣ್ಣದಿರುವಾಗ, ಒಂದು ವರ್ಷದ ಮಗು ಇರುವಾಗ, ಹದಿಮೂರು ವರ್ಷ ಆಯಿತು.
ಹದಿಮೂರು ವರ್ಷ ಆಯಿತು. ಆ ನಂತರ ಹೇಗಮ್ಮ ಜೀವನ?
ನಾನೇ ದುಡ್ದು ಜೀವನ ಮಾಡಿದ್ದು.
ಏನು ದುಡಿತೀರಿ ನೀವು?
ತೋಟದ ಕೆಲಸ, dharmasthala. ಐದು ಹಾಂ ಐದು ವರ್ಷ ಆಯಿತು ಅಲ್ಲಿಗೆ ಹೋಗಿ.
dharmasthala ತೋಟದ ಕೆಲಸ. ಹಾಂ
ಅದಕ್ಕಿಂತ ಮೊದಲು ಮುನ್ನೂರು ಎಕರೆ ಅಂತ ಎಸ್ಟೇಟಿಗೆ ಹೋಗ್ತಾಯಿದ್ದೆ. ಹಾಂ ಹಾಂ ಹೌದು.
ಹಾಂ ಅಲ್ಲಿಗೆ ಎಸ್ಟೇಟಿಗೆ ಹೋಗ್ತಾ ಇದ್ರಿ. ಈಗ ಇಷ್ಟು ಜನ ಮೂರು ಜನರನ್ನು ಸಾಕಲಿಕ್ಕೆ ಅದು ಸಾಕಾಗ್ತದ?
ಇಲ್ಲ, ಮಕ್ಕಳನ್ನು ನಾನು ಹಾಸ್ಟೆಲಿಗೆ ಹಾಕಿದ್ದೇನೆ.
ಎಲ್ಲಿ?
ಒಬ್ಬಳನ್ನು ಮಂಗ್ಳೂ ಇಬ್ಬರನ್ನು ಮಂಗಳೂರಲ್ಲಿ ಹಾಕಿದ್ದೇನೆ, ಒಬ್ಬಳನ್ನು ಒಗ್ಗದಲ್ಲಿ ಹಾಕಿದ್ದೇನೆ.
ನೀವು ಒಬ್ಬರೇ ಇರೋದು ಇಲ್ಲಿ?
ಒಂದು ವರ್ಷದಿಂದ ಒಬ್ಬರೇ, ಇನ್ನೊಬ್ಬಳು ಇರ್ತಾಳೆ ಇನ್ನು. ಫಸ್ಟ್ ಪಿ ಯು ಸಿಯಿಂದ ಜೂನಿಯರ್ ಕಾಲೇಜಿಗೆ ಹಾಕಿದ್ದೇನೆ.
ಜೂನಿಯರ್ ಕಾಲೇಜಿಗೆ ಹಾಕಿದ್ರಿ. ಇದು ಈ ಮನೆಯ ಪರಿಸ್ಥಿತಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ನೋಡಿ, ಇದು ಹೇಗುಂಟು ಮನೆ. ಒಳಭಾಗಕ್ಕೆ ಹೋಗಬೇಕು. ಇದು ಹಳೆ ಮನೆ. ಈ ಒಳಭಾಗಕ್ಕೆ ಹೋಗ್ತಾ ಇದ್ದೀವಿ ನೋಡಿ, ಇದು ಮನೆ ಹೀಗೆ. ಆದರೆ ಇಷ್ಟು ಕಷ್ಟ ಇದ್ದರೂ ಕೂಡ ಮಕ್ಕಳನ್ನು ಓದಿಸ್ತಾ ಇದ್ರು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ಕೊಡ್ತಾಯಿದ್ರು. ತನಗೆ ಓದಿಸ್ಲಿಕ್ಕೆ ಆಗೋದಿಲ್ಲ ಅಂತಂದ ಅಂದರೂ ಕೂಡ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸನ ಕೊಡಿಸುವಂಥದ್ದು ಮತ್ತು ಅವರ ಅವರಿಗೆ ಒಂದು ಹಾಸ್ಟೆಲ್ನ ಹಾಸ್ಟೆಲಲ್ಲಿ ಓದಿಸಿ ಆದರೂ ಅವರಿಗೆ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅನ್ನುವಂಥದ್ದು ಇವರ ಒಂದು ಆಸೆ. ಇದು ಇಲ್ಲಿಯ ಅಡಿಗೆ ರೂಮು ನೋಡಿ. ಇದು ಈ ಮನೆಯ ಪರಿಸ್ಥಿತಿ. ಹಳೆಯ ಮನೆಯ ಸ್ಥಿತಿ ಹೀಗಿದೆ. ಇದನ್ನೆಲ್ಲ ನೋಡಿದಂತಹ dharmasthala ದ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು, ಸದಸ್ಯರುಗಳು, ನಿರ್ದೇಶಕರು ಒಂದು ತೀರ್ಮಾನವನ್ನು ಕೈಗೊಂಡರು. ಆ ತೀರ್ಮಾನ ಏನು ಅಂತ ನಾನು ಕುಸುಮಾವತಿಯವರ ಹತ್ರಲೇ ಕೇಳಬೇಕು. ಈಗ ಖುಷಿ ಇದೆ ಅಂತ ಅನ್ಸುತ್ತೆ ಕುಸುಮಾವತಿಯವರ ಹತ್ರ. ಯಾಕೆ,
ಇಲ್ಲಿಂದ ಹೋಗ್ತಿದ್ದೇನಲ್ಲ ಅದಕ್ಕೆ.
ಹೇಗೆ ಹೋಗ್ತಾ ಇದ್ದೀರಿ ಇಲ್ಲಿಂದ?
ಸೊಸೈಟಿನ ಸಹಕಾರದಿಂದ.
ಏನು ಮಾಡಿದ್ದಾರೆ ಅವರು?
ಅವರು ಮನೆ ಕಟ್ಟಿ ಕೊಡ್ತಾಯಿದ್ರು.
ಎಲ್ಲಿ,
ಅಲ್ಲಿ ಅಪ್ ತಂದೆಯ ಜಾಗದಲ್ಲಿ.
ಯಾವ ಜಾಗದಲ್ಲಿ?
ತಂದೆ ಕೊಟ್ಟರು ಜಾಗ.
ಹಾಂ, ಅದರಲ್ಲಿ ಚೆಂದಾಗಿದೆಯಾ ಮನೆ?
ಅದರಲ್ಲಿ. ಹಾಂ, ಚೆನ್ನಾಗಿದೆ. ಅಲ್ಲಿ ಕೆಲಸ ಮಾಡ್ತಾಯಿದ್ದೆ, ಈಗ ಬಂದದ್ದಷ್ಟೇ.
ಅಲ್ಲೇ ಕೆಲಸ ಮಾಡ್ತಿದ್ದೀರಾ?
ಹಾಂ ಹಾಂ.
ಹಾಗಾದರೆ ನೋಡಿ, ಇದು dharmasthala ದ ಸೊಸೈಟಿಯವರ ಒಂದು, ಅಂದರೆ ಕೃಷಿ ಪತ್ತಿನ ಸಹಕಾರಿ ಸಂಘದವರ ಒಂದು ನಿರ್ದೇಶನದಂತೆ ಈ ಮನೆಯಿಂದ ಈ ಮೂರು ಜನ, ನಾಲ್ಕು ಜನ ಮಹಿಳೆಯರನ್ನು ಶಿಫ್ಟ್ ಮಾಡ್ತಾ ಇದ್ದಾರೆ. ಒಂದು ಒಂದು ವ್ಯವಸ್ಥಿತವಾದಂತಹ ಕುಟೀರ ಅವರಿಗೆ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಎಲ್ಲ ಸದಸ್ಯರುಗಳು, ನಿರ್ದೇಶಕರುಗಳು ಎಲ್ಲರೂ ಕೂಡ ಸೇರಿಕೊಂಡು ಒಂದು ಮಹತ್ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇಂತಹ ದುರ್ಗಮ ಪರಿಸ್ಥಿತಿಯಿಂದ ಇವರನ್ನು ಶಿಫ್ಟ್ ಮಾಡಿ ಒಂದು ಉತ್ತಮವಾದಂಥ ಪರಿಸ್ಥಿತಿಯಲ್ಲಿ ಬದುಕಬೇಕು. ನಮ್ಮ ಪ್ರಾಕೃತಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರ ಪರಿಸ್ಥಿತಿ ಹೀಗಾದರೆ ಗತಿಯೇನು ಅನ್ನುವಂಥದ್ದನ್ನು ಯೋಚನೆ ಮಾಡಿ ಹೊಸ ಮನೆಯನ್ನು ಕಟ್ತಾ ಇದ್ದಾರೆ. ಹೊಸ ಮನೆಯ ಉದ್ಘಾಟನೆಗೆ ಸಜ್ಜಾಗಿದೆ. ಅವರ ಮುಖದಲ್ಲಿ ಖುಷಿ ಇದೆ. ನಮಗೂ ಕೂಡ ಇದೊಂದು ಅನುಕರಣೀಯವಾದಂತಹ ಒಂದು ಕಾರ್ಯ. ನೋಡುವ ಆ ಹೊಸ ಮನೆ ಹೇಗಿದೆ. ಕುಸುಮಾವತಿಯವರ ಕುಬಲದಲ್ಲಿರ್ತಕ್ಕಂತಹ ಆ ಮನೆಯ ಪರಿಸ್ಥಿತಿ ನೋಡಿದರೆ, ಇದನ್ನು ನೋಡಿದಂತಹ dharmasthala ಕೃಷಿ ಪತ್ತಿನ ಸಹಕಾರಿ ಸಂಘದವರು ಇಲ್ಲಿ ಅವರ ತಂದೆಯ ಜಾಗದಲ್ಲಿ ಅವರಿಗೆ ಒಂದು ಒಂದಷ್ಟು ಜಾಗವನ್ನು ತಂದೆಗೆ ನೀಡಿದರು. ಅದರಲ್ಲಿ ಬಾಯ್ತ್ಯಾರ್ನ ಪ್ರದೇಶದಲ್ಲಿ ಅವರಿಗೊಂದು ನೂತನವಾದಂಥ ಮನೆ ನಿರ್ಮಾಣ ಮಾಡಿಕೊಳ್ಳಲಾಯಿತು. ಈ ಮನೆ ಹೇಗಿದೆ ಅನ್ನುವಂಥ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಕುಸುಮಾವತಿಯವರಿಗೆ ನೂತನವಾಗಿ ನಿರ್ಮಾಣ ಮಾಡಿಕೊಡಲಾಗಿರುವಂಥ ಮನೆ. ಈ ಮನೆಯ ಮನೆ ಉದ್ಘಾಟನೆಗೆ ಸಜ್ಜಾಗಿ ನಿಂತಿರುವಂಥದ್ದು. ಈಗ ನಾವು ಇದರ ಮನೆಯ ಚಿತ್ರಣವನ್ನು ಮೊದಲು ತೋರಿಸಿ ಆನಂತರ ಇದಕ್ಕೆ ಕಾರಣೀಕರ್ತರಾದವರನ್ನು ಎಲ್ಲರ ಹತ್ರವೂ ಕೂಡ ಅಭಿಪ್ರಾಯವನ್ನು ಕೇಳಲಿಕ್ಕಿದ್ದೇವೆ. ಇದು ಮನೆಯ ಎಂಟ್ರೆನ್ಸು ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಮೊದಲು ಹಾಲ್ ಇದೆ. ಒಂದು ಸುಂದರವಾದಂಥ ಹಾಲನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಸಂಪೂರ್ಣವಾಗಿ ಟೈಲ್ಸ್ ಹಾಕಿ ಈ ಮನೆಯನ್ನು ನಿರ್ಮಾಣ ಮಾಡಲಾಗ್ತದೆ. ಉದ್ಘಾಟನೆಗೆ ಸರ್ವ ರೀತಿಯಲ್ಲೂ ಕೂಡ ಸಜ್ಜಾಗ್ತಾ ಇದೆ. ಇನ್ನೇನು ಕೆಲವು ದಿನಗಳಿರುವಂಥದ್ದು, ಉದ್ಘಾಟನೆಗೆ ಸಜ್ಜಾಗಿ ನಿಂತಿರುವಂಥದ್ದು. ಇಲ್ಲೊಂದು ರೂಮ್ ಇದೆ.
ಇಲ್ಲೊಂದು ರೂಮ್ ಇದೆ. ಅದರ ಜೊತೆಗೆ ಇಲ್ಲಿ ಒಳಭಾಗದಲ್ಲಿ ಮತ್ತೊಂದು ರೂಮ್ ಇದೆ ನೋಡಿ. ಇದು ಮತ್ತೊಂದು ರೂಮು. ಅದರ ಜೊತೆಗೆ ಅಡಿಗೆ ರೂಮು. ಇದು ಅಡಿಗೆ ರೂಮು. ಆನಂತರ ಎಡಭಾಗದಲ್ಲಿ ಎಡಭಾಗದಲ್ಲಿ ವರ್ಕ್ ಏರಿಯಾ ನೋಡಿ, ವರ್ಕ್ ಏರಿಯಾ ಜೊತೆಗೆ ಅಲ್ಲೇ ಟಾಯ್ಲೆಟ್ ಬಾತ್ರೂಮ್ನ ವ್ಯವಸ್ಥೆಯು ಕೂಡ ಇದೆ. ಹೀಗೆ ಸುಂದರವಾಗಿರುವಂಥ ಮನೆ ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ನಿರ್ಮಾಣ ಕೊನೆಯ ಹಂತದಲ್ಲಿದೆ. ಈ ಬಗ್ಗೆಯೂ ಕೂಡ ಮೊದಲು ಅವರ ಹತ್ರನೇ ಕೇಳಬೇಕು. ಇಡಲ್ಲ ಇಡಲ್ಲ ಇಡ ಇಡ ಎಂತ ನಿಮ್ಮ ಹೆಸರು?
ಜಯಶ್ರೀ.
ಹೇಗಿದೆ ಮನೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಆ ಮನೆಗೂ ಈ ಮನೆಗೂ
ಈ ಮನೆ
ಇದು ಒಳ್ಳೆ ಚಂದ.
ಎಂತೆಲ್ಲ ನಿಂಗೆ ಎಂತ ಇಷ್ಟ ಆಯ್ತು ಇದರಲ್ಲಿ?
ಎಲ್ಲ.
ಎಲ್ಲ ಇಷ್ಟ ಆಯ್ತಾ? ಹೇಗುಂಟು ಮನೆ?
ಚೆಂದ ಉಂಟು.
ನೋಡಿ, ನಿಮ್ಮ ಒಂದು ಪ್ರಾಕೃತಿಕ ಕೃಷಿ ಪತ್ತಿನ ಸಂಘದವರು ಹೀಗೊಂದು ಮಾಡಿಕೊಡ್ತಾರೆ ಅಂತ ಅಂದ್ಕೊಂಡಿದ್ರಾ?
ಇಲ್ಲ ಇಲ್ಲ.
ಇಲ್ಲ. ಏನಂತ ಅವ್ರಿಗೆ ಏನು ಹೇಳ್ತೀರಿ?
Thanks ಹೇಳ್ತೇನೆ.
ಇಲ್ಲಿ ಸಹಕರಿಸಿದವರು ಎಲ್ಲರಿಗೆ ಏನು ಹೇಳ್ತೀರಿ?
Thanks ಹೇಳ್ತೇನೆ.
Thanks ಹೇಳ್ತೀರಿ.
ಹಾಂ ಹಾಂ ಖುಷಿ ಇದೆ.
ಖುಷಿ ಇದೆ ಫುಲ್ಲು.
ಹಾಂ, ಫುಲ್ ಖುಷಿ ಇದೆ.
ಓಕೆ. ಈ ಬಗ್ಗೆ ಮಾತನಾಡೋದಕ್ಕೆ ಇಲ್ಲಿಯ ಕೃಷಿ ಪತ್ತಿನ ಸಹಕಾರಿ ಸಂಘದವರು ಜೊತೆಗೆ ಸ್ಥಳೀಯ ಗ್ರಾಮ ಪಂಚಾಯತಿನವರು ಎಲ್ಲರಿದ್ದಾರೆ. ಎಲ್ಲರನ್ನು ಮಾತಾಡಿಸುವ. ಅಂದಾಜು ಹತ್ತು ಲಕ್ಷ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವಂತಹ ಮನೆ. ಈ ಮನೆಯ ನಿರ್ಮಾಣಕ್ಕೆ ಸಹಕರಿಸಿದಂಥವರು ತುಂಬ ಜನ ಇದ್ದಾರೆ. ಈಗ ಕೆಲವರು ನಾವು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಉಪಸ್ಥಿತರಿರುವವ್ರನ್ನ ಮಾತನಾಡಿಸ್ತೇವೆ. dharmasthala ಗ್ರಾಮ ಪ್ರಾಕೃತಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಉಪಾಧ್ಯಕ್ಷರಿದ್ದಾರೆ. ಸರ್, ಇಂತಹದೊಂದು ನಿರ್ಧಾರ ತೆಗೆದುಕೊಳ್ಳಲಿಕ್ಕೆ ಕಾರಣ ಏನು? ಅಂದರೆ ನಮ್ಮ ಬ್ಯಾಂಕಿನ ಕಡೆಯಿಂದ ಇಂಥದ್ದೊಂದು ನಮ್ಮದೇ ಸದಸ್ಯರಿಗೆ ಮನೆ ನಿರ್ಮಾಣ ಮಾಡಿಕೊಡಬೇಕು, ಯೋಚನೆ ಹೇಗೆ?
ಅಂದರೆ ನಾವು ಬೋರ್ಡ್ ಮೀಟಿಂಗಲ್ಲಿ ಎಲ್ಲರೂ ಸೇರಿ ಒಂದು ಪಾಪದವರಿಗೆ ಏನಾದರೂ ಮನೆಯನ್ನು ಕಟ್ ಮಾಡಿ ಕೊಡುವ ಅಂತೇಳಿ ಒಂದು ನಿರ್ಧಾರ ಮಾಡಿದೆ. ಆಗ ಮನೆ ಕಟ್ಟುವಾಗ ಎಲ್ಲ ಸದಸ್ಯರ ಹತ್ರ ಕೇಳಿದಾಗ ಎಲ್ಲರೂ ಒಪ್ಪಿಕೊಂಡರು ಮಾಡುವ ಅಂತ. ಕೆಲವು ಎಲ್ಲ ಸದಸ್ಯರಲ್ಲಿ ಕೆಲವರೆಲ್ಲ ಇಪ್ಪತ್ತೈದು ಸಾವಿರ, ಹತ್ತು ಸಾವಿರ, ಐದು ಸಾವಿರ, ಎರಡು ಸಾವಿರ, ಒಂದು ಸಾವಿರ ಎಲ್ಲ ಕೊಟ್ಟಿದ್ದಾರೆ. ಆ ಇದರಲ್ಲಿ ನಾವೀಗ ಮನೆಯನ್ನು ನಿರ್ಮಾಣ ಮಾಡಿ ಅವರನ್ನು ಕಟ್ಟಿಕೊಡ್ತಾ ಇದ್ದೇವೆ. ಯಾಕಂದರೆ ಇಲ್ಲಿ ಎಲ್ಲಿ ಎಲ್ಲಿ ಅಂತ ಪುದುವೆಟ್ಟಲ್ಲಿ ಎಲ್ಲಿ ನೋಡುವಾಗ ಒಂದು ಮನೆ ಅವರು ಪಾಪ ಬರೀ ಬಡವರು, ಏನಿಲ್ಲ ಅವರ ಹತ್ರ. ಮತ್ತು ಮೂರು ಜನ ಮಕ್ಕಳಿದ್ದರು ಇದ್ದರು ಹುಡುಗಿಯರು. ಅವರನ್ನು M L A M L A ಇದು harishpoonjaರು ಅಲ್ಲಿ ಹಾಸ್ಟೆಲಿಗೆ ನಾವು ಸೇರಿಸಿ ಸೇರಿಸಿದ್ರು. ಮತ್ತು ಅವರ ಮನೆ ನೋಡುವಾಗ ಬರೀ ಹೊಂಡದಲ್ಲಿದೆ, ಮೇಲೆ ಬರುವುದು ಕಷ್ಟ, ಅಲ್ಲಿಂದ ಘಾಟಿಯಿಂದ ನೀರೆಲ್ಲ ಕೆಳಗಿಳೀತದೆ. ಅದೆಲ್ಲ ನೋಡಿ ನಾವು ಮಾತ್ರ ಅಪ್ಪನ ಹತ್ರ ಮಾತಾಡಿ ಇಲ್ಲಿ ಅವರು ಜಾಗ ಕೊಟ್ಟರು. ಅದಕ್ಕೆ ನಾವು ಇಲ್ಲಿ ಮನೆ ನಿರ್ಮಾಣ ಮಾಡಿ ಮಾಡ್ತಾ ಇದ್ದೇವೆ. ನಾಲ್ದು ಮೂವತ್ತಕ್ಕೆ ಅದನ್ನು ಉದ್ಘಾಟನೆ ಮಾಡಿ ಕೊಡ್ತಾ ಇದ್ದೇವೆ.
ಎಷ್ಟು ತೃಪ್ತಿ ಇದೆ?
ನಮಗೆ ಒಳ್ಳೆಯ ತೃಪ್ತಿ ಇದೆ, ಊರಿನವರಿಗೆ ತುಂಬ ತೃಪ್ತಿ ಇದೆ.
ಓಕೆ
ಅದರಲ್ಲಿ ಎಲ್ಲ ಅವರದ್ದು ಸಹಕಾರ ಇದೆ.
ಓಕೆ ಸರ್, ಏನು ಹೇಳ್ತೀರಿ?
ಮತ್ತು ಊರಿನವ್ರದ್ದೆಲ್ಲ ಸಹಕಾರ ಇದೆ, ಅವ್ರದ್ದು ಎಲ್ಲ ಎಲ್ಲರೂ ಸಮಾಧಾನ ಇದಕ್ಕೆಲ್ಲ ಬಂದಿದ್ದಾರೆ ಎಲ್ಲ ಊರಿನವರು.
ಓಕೆ,
ಇದು ನಮ್ಮ ಸೇವಾ ಸಹಕಾರಿ ಸಂಘ dharmasthala ಬ್ಯಾಂಕ್ನವರು ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಂಡಾಗನೇ ಈ ಊರಿನ ಎಲ್ಲರೂ ಒಗ್ಗಟ್ಟಾಗಿ ಒಳ್ಳೆಯ ರೀತಿಯಿಂದ ಅದಕ್ಕೆ ಸ್ಪಂದನೆ ಕೊಟ್ಟು ಮಾಡುವ ಅಂತ ಒಂದು ಕೆಲಸ, ಒಳ್ಳೆಯ ಕೆಲಸ ಅಂತ ಹೇಳಿ ಎಲ್ಲರೂ ಸ್ಪಂದನೆ ಕೊಟ್ಟಿದ್ದಾರೆ. ಒಳ್ಳೆಯ ರೀತಿಯಿಂದ ಈ ಕೆಲಸ ಕೂಡ ಆಗ್ತಾ ಇದೆ. ಅದು ನಮಗೆಲ್ಲರ ಅಭಿಪ್ರಾಯ ಒಳ್ಳೆಯ ರೀತಿಯಲ್ಲಿ ಇದೆ.
ಸರ್, ತುಂಬ ತೃಪ್ತಿ ಉಂಟು ನಮ್ಮ ಸಿ ಎ ಬ್ಯಾಂಕಿನ ಕಾರ್ಯವೈಖರಿಗೆ. ಎಲ್ಲ ರೀತಿಯ ಕಾರ್ಯಕ್ರಮಗಳು ತುಂಬ ಹೊಸ ರೀತಿಯಲ್ಲಿ ಮಾಡ್ತಾರೆ. ಅಧ್ಯಕ್ಷರು ಮತ್ತು ಪ್ರೀತಮಣ್ಣ ಹಾಗೆ ಉಪಾಧ್ಯಕ್ಷರು ಅಜಿತರು ತುಂಬ ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಇದ್ದಾರೆ.
ಮ್ಯಾನೇಜರ್ ಸರ್, ಏನು ಹೇಳ್ತೀರಿ?
ಅದೇ ಅಧ್ಯಕ್ಷರು, ಆಡಳಿತ ಮಂಡಳಿ ಇವರೊಂದು ಹೊಸ ಯೋಜನೆ ಕಲ್ಪನೆ ಅಂದರೆ ಎಲ್ಲ ಮಾದರಿ ಆಗಲಿ ಅಂತ ಎಲ್ಲ ಸೊಸೈಟಿಗೂ ಇದು ಅಂದರೆ ಅದರ ಪ್ರಯೋಜನ ಪಡೆಯುವಂತಾಗಲಿ ಎಲ್ಲರೂ ಅಂತ ಒಂದು ವರ್ಷ ವರ್ಷ ಹಾಂ ಇದನ್ನು ಈ ಸಲ ನಾವು ಸದ ಸಂಘದ ಸದಸ್ಯರೇ ಅಂದರೆ ಊರಿನವರು ಕಲೆಕ್ಷನ್ ಮಾಡಿ ಮಾಡಿದ್ದು.
ಇದೇನಾದರೂ ವರ್ಷ ವರ್ಷ ಅಂಥದ್ದೇನೋ ಯೋಚನೆ ಇದೆ ಅಂತ ಅವ್ರದ್ದು
ಮುಂದಿನ ದಿನಗಳಲ್ಲಿ ಅದನ್ನು ವರ್ಷ ಒಂದು ಎರಡು ಮನೆ ಕಟ್ಟಿಕೊಡುವ ಮಹಾಸಭೆಯಲ್ಲಿ ನಿರ್ಧರಿಸಿ ಎರಡು ಮನೆ ಕಟ್ಟಿಕೊಡುವ ಕಾರ್ಯಕ್ರಮ ಇದೆ.
ಮಹಾಸಭೆಗೆ.
ಓಕೆ, ಹಾಂ ಹೌದು.
ಓಕೆ, ಹಾಗೆ ಒಂದು ಯೋಚನೆ ಹಾಕಿದ್ದೀರಿ.
ಹ್ಞೂ ಈ ಸಲ ಅಂದರೆ ಊರಿನವರು ಸಂಘದ ಸದಸ್ಯರೇ ಕ ಅಮೌಂಟು ಕಲೆಕ್ಟ್ ಮಾಡಿ ಕಟ್ಟಿಕೊಟ್ಟ ಮನೆ.
ಪುದುವೆಟ್ಟು ಗ್ರಾಮ ಪಂಚಾಯತಿನ ಅಧ್ಯಕ್ಷರಿದ್ದಾರೆ ಸರ್, ಏನು ಹೇಳ್ತೀರಿ?
ಭಾಳ ಸಂತೋಷ ಆಗುತ್ತೆ. ಯಾಕೆಂದರೆ ಪುದುವೆಟ್ಟು ಗ್ರಾಮದ ಜನತೆ ಒಂದು ಪುಣ್ಯ ಮಾಡಿದಂತೆ ಅನಿಸ್ತದೆ. ಯಾಕೆಂದರೆ ಒಂದು ಬಡ ಮಹಿಳೆಗೆ ಒಂದು ಗ್ರಾಮದಲ್ಲಿ ಮನೆ ಕಟ್ಟಿಕೊಡುವಂಥ ಯೋಜನೆಯನ್ನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದವರು dharmasthala ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಪುದುವೆಟ್ಟಿನ ಗ್ರಾಮದ ಜನತೆಯ ಪರವಾಗಿ ತುಂಬ ಹೃದಯ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ಮೊದಲನೇ ಮೊದಲನೇದಾಗಿ. ಮತ್ತು ಇಂಥ ಒಂದು ಯೋಜನೆಯನ್ನು ಇನ್ನೂ ಇನ್ನಷ್ಟು ಭಾಳ ಇನ್ನಷ್ಟು ದೊಡ್ಡ ದೊಡ್ಡ ಮ ರೀತಿಯಲ್ಲಿ ಮಾಡಿಕೊಂಡು ಹೋದರೆ ಪ ಸೊಸೈಟಿಗೆ ಒಳ್ಳೆಯದು, ಊರಿನ ಜನತೆಗಳಿಗೂ ಒಂದು ಉಪಕಾರ ಆಗುತ್ತೆ, ಗ್ರಾಮದ ಅಭಿವೃದ್ಧಿಗೆ ನಾವು ನಮ್ಮೊಟ್ಟಿಗೆ ಕೈ ಜೋಡಿಸಿದಂತೆ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ.
ಓಕೆ ಸರ್, ಹಾಂ, ಏನು ಹೇಳ್ತೀರಿ?
ಇವತ್ತು ನಮ್ಮ ಪುದುವೆಟ್ಟಿನಲ್ಲಿ ಕೃಷಿ ಪತ್ತಿನ ಸಹಕಾರಿ ಸಂಘ dharmasthala ನಿಮಿತ್ತ ಇದರ ಸದಸ್ಯ ನಿರ್ದೇಶಕರು ಮತ್ತು ಆಡ ಆಡಳಿತ ಮಂಡಳಿಯವರು ಒಟ್ಟು ಸೇರಿ ಮೀಟಿಂಗ್ ಮಾಡಿ ಬಡವರಿಗೆ ಒಂದು ಮನೆ ಕಟ್ಟುವ ಯೋಜನೆಯನ್ನು ಮಾಡಿದ್ದಾರೆ. ಅದು ಒಳ್ಳೆಯ ವಿಷಯ. ನಮ್ಮ ಅಧ್ಯಕ್ಷರಾದ ಪ್ರೀತಮಣ್ಣನ ನೇತೃತ್ವದಲ್ಲಿ ಈ ಯೋಜನೆಯನ್ನು ಪುದುವೆಟ್ಟು ಗ್ರಾಮಕ್ಕೆ ಮೊದಲ ಬಾರಿ ಮಾಡಿಕೊಟ್ಟಿದ್ದಾರೆ. ಅವರ ಕಲ್ಪನೆ ಇದ್ದದ್ದು ಪುದುವೆಟ್ಟಿನಲ್ಲಿ ಒಂದು ಪ್ರಥಮವಾಗಿ ಮನೆ ನಿರ್ಮಿಸಿ ಇನ್ನು dharmasthala ಪುದುವೆಟ್ಟು ಎರಡು ಗ್ರಾಮಕ್ಕೆ ವರ್ಷಕ್ಕೆ ಎರಡು ಮನೆ ಕೊಡುವಂಥ ಯೋಜನೆಯನ್ನು ನಮ್ಮ ಆಡಳಿತ ಮಂಡಳಿ ಇಟ್ಕೊಂಡಿದೆ. ಒಳ್ಳೆಯ ವಿಷಯ. ಯಾಕೆಂದರೆ ಸಹಕಾರಿ ಸಂಘ ಯಾವಾಗಲೂ ಬ್ಯಾಂಕ್ ವ್ಯವಹಾರಕ್ಕಲ್ಲ, ಸಾಮಾಜಿಕ ವ್ಯವಸ್ಥೆಯಲ್ಲಿ ನಮ್ಮ ಮಾನ್ಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಎಲ್ಲ ನಿರ್ದೇಶಕರುಗಳು ಒಳ್ಳೆಯ ಯೋಜನೆಯನ್ನು ಇಟ್ಕೊಂಡಿದ್ದಾರೆ. ಪ್ರತಿ ಸಾರಿ ರೈತರಿಗೆ ಏನೆಲ್ಲ ಸಂಕಷ್ಟ ಬರ್ತದೆ, ರೈತರಿಗೆ ಏನಾದರೂ ಸಮಸ್ಯೆ ಇದ್ದರೆ ನಮ್ಮ ಸೊಸೈಟಿಯವರು ಬೆನ್ನೆಲುಬಾಗಿ ನಿಲ್ತಾರೆ. ಅದು ನಮಗೆ ತುಂಬ ಖುಷಿಯಾದ ವಿಷಯ. ಯಾವ ರೈತನಿಗೆ ಕಷ್ಟ ಆದರೂ, ಯಾವ ವಿಷಯಕ್ಕೂ ಲೋನಿಗೆ ಬೇಕಾದರೂ, ಯಾವ ಕೆಲಸ ಮಾಡಬೇಕಾದ್ರೂ ಒಳ್ಳೆಯ ಒಂದು ನಮಗೆ ಕಾರ್ಯವನ್ನು ಕೊಡ್ತಾರೆ. ಹಾಗೆಯೇ ನಾವೀಗ ಒಂದು ಸೊಸೈಟಿಗೆ ಹೋದರೆ ನಮ್ಮ ಅಧ್ಯಕ್ಷರಲ್ಲಿ ಇದ್ದರೆ ಯಾರನ್ನು ಸಹ ಒಂದು ದುಡ್ಡು ಕಟ್ಟಲಿಕ್ಕೆ ಆಗಲಿ, ಒಂದು ಲೋನಿಗೆ ಆಗಲಿ ಫಸ್ಟಿಗೆ ನಮ್ಮನ್ನು ಕರೀತಾರೆ ಅವರ ಚೇಂಬರಿಗೆ. ಏನಾಗಬೇಕು, ಎಂತ ಆಗಬೇಕು, ನಿಮಗೆ ಏನು ಸಮಸ್ಯೆ ಆಗಿದೆ, ನಮ್ಮಿಂದ ಏನು ಆಗಬೇಕು ಅಂತ ಕೇಳ್ತಾರೆ. ಹಾಗೆ ಇಷ್ಟರವರೆಗೆ ಒಳ್ಳೆಯ ರೀತಿಯಲ್ಲಿ ಆಡಳಿತ ನಡ್ಕೊಂಡು ಬಂದು ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ನಮ್ಮ ಪುದುವೆಟ್ಟಿನಲ್ಲಿ ನಮ್ಮ ಸೊಸೈಟಿಯ ಸದಸ್ಯರನ್ನು ಒಗ್ಗೂಡಿಸಿ ಒಂದು ನಮ್ಮ ಇದು ಕೆಸರಡು ಒಂಜಿ ದಿನ ಅಂತ ಮಾಡಿದ್ದಾರೆ. ಒಳ್ಳೆಯ ರೀತಿಯ ಕಾರ್ಯಕ್ರಮ. ಯಾಕೆಂದರೆ ಸದಸ್ಯರು ಯಾವಾಗಲೂ ಲೋನಿಗೆ ಮತ್ತು ವ್ಯವಹಾರಕ್ಕೆ ಮಾತ್ರ ಅಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು. ಯಾರಿಗೂ ಸಮಸ್ಯೆ ಬಂದರೂ ಅದನ್ನು ನಮ್ಮ ಸೊಸೈಟಿ ಬೆನ್ನೆಲುಬಾಗಿ ನಿಂತು ಅದನ್ನು ಮುನ್ನಡೆಸ್ತದೆ. ಅದೇ ಇಲ್ಲಿ ಇವರಿಗೆ ಅಕ್ಕ ಅವರ ಕುಸುಮಾವತಿ ಅವರಿಗೆ ಚಿಕ್ಕ ಒಳ್ಳೆಯ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಯಾಕೆಂದರೆ ಮೂರು ಹೆಣ್ಣು ಮಕ್ಕಳು ಪಾಪ ಅವರು ಹಾಸ್ಟೆಲಲ್ಲಿ ಕಲ್ ಕಲಿತಿದ್ದಾರೆ. ಅವರ ಹಾಸ್ಟೆಲ್ ಆಗಲಿ ಏನು ವ್ಯವಹಾರಕ್ಕಾಗಲಿ ಶಾಸಕ ಹರೀಶ್ ಪೂಂಜರವರು ಮೂರು ಮಕ್ಕಳಿಗೆ ಹಾಸ್ಟೆಲನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ಅವರ ಏನು ಅಲ್ಲಿ ಒಂದು ಚಿಕ್ಕ ಮನೆ ಇತ್ತು, ಅವತ್ತು ನೀರು ಬಂದಿಲ್ಲ, ಇದಾಗಿತ್ತು. ಆವಾಗ ಪಂಚಾಯಿತಿಯ ನೇತೃತ್ವದಲ್ಲಿ ಎಲ್ಲ ಆ ಕೆಲಸವನ್ನು ಮಾಡಿದ್ದೇವೆ. ಊರಿನವರು ಒಗ್ಗಟ್ಟಾಗಿ ಅವರಿಗೆ ಬಡವರಿಗೆ ಮನೆ ನಿರ್ಮಾಣ ಮಾಡೋದಕ್ಕೆ ಎಲ್ಲರೂ ಸಹಕಾರವನ್ನು ನೀಡಿದ್ದಾರೆ. ನಾನು ಪುದುವೆಟ್ಟಿನ ಎಲ್ಲ ಜನತೆಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಓಕೆ, ಈ ಮನೆಯ ಕುಸುಮಾವತಿಯವರ ತಂದೆ ಇದ್ದಾರೆ, ಅವ್ರನ್ನ ಮಾತನಾಡಿಸಬೇಕು. ಯಾಕಂತಂದರೆ ಈ ಒಂದು ಕಾರ್ಯದ ಬಗ್ಗೆ ಏನು ಹೇಳ್ತೀರಿ? ಯಾಕಂತಂದರೆ ಆ ಕೃಷಿ ಪತ್ತಿನ ಸಹಕಾರಿ ಸಂಘದವರ ಕಾರ್ಯದ ಬಗ್ಗೆ ಏನು ಹೇಳ್ತೀರಿ?
ಅವ ಅವರ ಬಗ್ಗೆ ನಾವು ಏನು ಹೇಳಲಿಕ್ಕೆ ಇಲ್ಲ. ಅವಳಿಗೆ ಎಂಕ್ ಮೂಜಿ ಜೋಕುಲುಲ್ಲೋ ಏನು ದಾನೆ ಮಲ್ಪೊಡು, ಈ ಜೋಕುಲೆನ್ ಪತ್ತೊಂದು ಎಂಚ ಮಲ್ಪೊಡು, ಈ ಪರ ಇಲ್ಲಡ್ ಕುಲ್ಲುದು ದಾಯ್ತ ಮಲ್ಪೊಡು ಉಂದು ಪಂಡ ಆಲೋಚನೆ ಇಪ್ಪು ಅಲೆಗ್. ಅಂಚ ಐಕೊಂಜಿ ಬಾರಿ ಪುಣ್ಯದ ಬೇಲೆ ಉಂದು ಇಲ್ಲ್ ಕಟ್ಟುದು ಕೊರ್ನವು. ಇಂಚಿತ್ತಿನ ಈ ಯೋಜನೆನ್ ನನ ಒಂಜಿ ಸಾವಿರ ಜೋಕುಲೆಗ್ ಇಂಚನೆ ಸೊಸೈಟಿ ದುಂಬು ಕೊರ್ದು ಮಲ್ತುದು ಎಡ್ಡೆ ರೀತಿಡ್ ಮಲ್ತ್ಂಡ ಬಾರಿ ಎಡ್ಡೆ.
ಇದು ಈ ಮನೆಯವರ ಮಾತು, ಜೊತೆಗೆ ಇಲ್ಲಿಯ ಸ್ಥಳೀಯರ ಮಾತು. ಎಲ್ಲರೂ ಹೇಳ್ತಾ ಇರುವಂಥದ್ದು ಅನುಕರಣೀಯ ಮತ್ತು ಅಭಿನಂದನೀಯ ಅಂತ ಕಾರ್ಯಕ್ಕೆ dharmasthala ದ ಪ್ರಾಕೃತಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಮುಂದಾಗಿರುವಂಥದ್ದು. ಮೊದಲ ಮನೆಯನ್ನು ಕಟ್ಟಿಕೊಟ್ಟಿದ್ದಾರೆ, ಇನ್ನು ಹಿಂದೆ ನೋಡುವುದಿಲ್ಲ. ಮುಂದೆ ಯಾರ್ಯಾರಿಗೆ ಗ್ರಾಮದಲ್ಲಿ ಸಮಸ್ಯೆಗಳಿದಾವೋ ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂತಹ ನಿಜವಾದ ಕೆಲಸವನ್ನು ಆರಂಭಿಸ್ತೇವೆ. ಅದರ ಜೊತೆಗೆ ಸಹಕಾರಿ ಸಂಘ ಅನ್ನುವಂತಹ ಪದದ ನಿಜ ಅರ್ಥವನ್ನು ಸಾಬೀತು ಮಾಡೋದಕ್ಕೆ dharmasthala ಕೃಷಿ ಪತ್ತಿನ ಸಹಕಾರಿ ಸಂಘ ಹೊರಟಿದೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಂತಹ ತಪ್ಪಿಲ್ಲ. ನಾಡಿದ್ದು ಉದ್ಘಾಟನೆ ಕಾರ್ಯ ಬಹಳ ಅದ್ಧೂರಿಯಾಗಿ ನಡೆಯಲಿ ಅಂತ ಹೇಳ್ತಾ, ಇಂತಹ ಕಾರ್ಯ ಮಾಡಿರುವಂತಹ dharmasthala ಕೃಷಿ ಪತ್ತಿನ ಸಹಕಾರಿ ಸಂಘದ ಸರ್ವ ನಿರ್ದೇಶಕರುಗಳಿಗೂ, ಸದಸ್ಯರುಗಳಿಗೂ, ಅಧ್ಯಕ್ಷರಿಗೂ ಎಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಸಂದೀಪ್ ಶೆಟ್ಟಿ ಜೊತೆಗೆ damodardondole, Suddi News, Puduvettu.